ಒಗ್ಗಟ್ಟಿರಬೇಕು ಫಸ್ಟು. ಫಸ್ಟು ಮನೆ ಮನೆಯವರು, ಆಮೇಲೆ ಎಲ್ಲ. ಯಾಕೆಂದರೆ ನೋಡಿ, ನಾವು ಎಷ್ಟೇ ಹೊರಗಡೆ ಸುತ್ತಾಡಿದ್ರೂ, ಎಷ್ಟೇ ಜನರನ್ನ ಮೀಟ್ ಮಾಡಿದರೂ ಕೂಡ, ಅವ್ರ ಜೊತೆ ಮಾತಾಡಿದರೂ ಕೂಡ ಕೊನೆಗೆ ನಾವು ಬರೋದೆಲ್ಲಿಗೆ? ಮನೆಗೇನೆ. ಮನೆಯವ್ರ ಹತ್ರನೇ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ನಮಗೇನಾರು ಆದರೆ ಫಸ್ಟ್ ನಿಲ್ಲೋರು ಯಾರು? ಮನೆಯವರೇ. ಸಂಬಂಧಿಕರು, ಹೊರಗಿನವರು ಅವರೆಲ್ಲ ಆಮೇಲೆ ಅವ್ರ ಕೆಲಸ ಅದು ಇದು ಎಲ್ಲ ನೋಡ್ಕೊಂಡು ಆಮೇಲೆ ಬರ್ತಾರೆ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ, ಮನೇನ ನೆಗ್ಲೆಕ್ಟ್ ಮಾಡ್ತಾರೆ, ಹೊರಗಡೆ ಇರೋರ ಮೇಲೆ ಜಾಸ್ತಿ ಆಸಕ್ತಿ ತೋರಿಸ್ತಾರೆ. ಹಾಗಾಗಿ ಕೆಲವ್ರ ಬಾಯಲ್ಲಿ ನಾವು ಕೇಳ್ತಾ ಇರ್ತೀವಿ, ಮನೆಯಲ್ಲಿ ನೆಮ್ಮದಿ ಇಲ್ಲ ಏನಿಲ್ಲ ಅಂತ ಹೇಳಿ. ಯಾಕೆ ನೆಮ್ಮದಿ ಇಲ್ಲ ಅಂದರೆ, ಫಸ್ಟ್ ನಾವು ಚೆನ್ನಾಗಿರ್ಬೇಕಲ್ವಾ, ನಮ್ಮ ಯೋಚನೆಗಳು ಚೆನ್ನಾಗಿರಬೇಕು, ನಮ್ಮ ವಿಚಾರಗಳು ಚೆನ್ನಾಗಿರಬೇಕು, ಮೊದಲು ನಾವು ಚೆನ್ನಾಗಿ ನಡ್ಕೋಬೇಕು. ನಾವು ಚೆನ್ನಾಗಿದ್ವಿ ಅಂದರೆ, ನಮ್ಮ ನಡತೆ ನಮ್ಮ ಮಾತು ಚೆನ್ನಾಗಿತ್ತು ಅಂದರೆ ನಮ್ಮ ಮನೆಯವರು ಕೂಡ ಹಾಗೇ ಇರ್ತಾರೆ. ನಾವು ಹೇಗೆ ಮಾತಾಡ್ತೀವೋ ಅವರು ಹಾಗೆ ಮಾತಾಡ್ತಾರೆ. ಕೆಲವೊಬ್ರು ಹೇಳ್ತಿರ್ತಾರೆ, ಮನೇಲಿ ಯಾವಾಗಲೂ ಗಲಾಟೆ ಆಗ್ತಾ ಇದೆ, ಜಗಳಗಳು ಆಗ್ತಿದ್ದಾವೆ, ಮನೆ ವಾಸ್ತು ಸರಿ ಇಲ್ಲ, ಜಾಗ ಸರಿ ಇಲ್ಲ ಅಂತ ಹೇಳಿ. ಸರಿಯಾಗಿರ್ಬೇಕಾದದ್ದು ಯಾವುದು? ಮನೆಯಲ್ಲಿರೋ ವ್ಯಕ್ತಿ, ಮನೆಯಲ್ಲಿರೋ ಜನರು. ಏನು ಜಾಗ ಏನು ಮಾತಾಡುತ್ತಾ? ಮನೆಯಲ್ಲಿರೋ ವಸ್ತುಗಳು ಏನಾದ್ರು ಮಾತಾಡ್ತಾವ? ಅವೇನಾದ್ರು ಬಂದು ತೊಂದರೆ ಕೊಡ್ತಾವ? ಇಲ್ಲ, ಅವೆಲ್ಲ ನಿರ್ಜೀವ ವಸ್ತು ಅಷ್ಟೇ. ತೊಂದರೆ ಬರೋದೆಲ್ಲಿಂದ? ವ್ಯಕ್ತಿಯಿಂದ. ಯಾಕೆಂದರೆ ವ್ಯಕ್ತಿ ಕೆಲವೊಂದು ಸಲ ಬೇಜಾರಾಗೋ ರೀತಿಯಲ್ಲಿ ಮಾತಾಡ್ತಾನೆ. ಹಾಗಾಗಿ ಫಸ್ಟು ವಿಚಾರಗಳು, ಮಾಡೋ ಆಲೋಚನೆ ಚೆನ್ನಾಗಿರಬೇಕು. ಆವಾಗ ನಾವು ಎಲ್ಲಿದ್ರೇನು, ಜಾಗ ಯಾವುದಾದ್ರೇನು, ಯಾವಾಗ ವ್ಯಕ್ತಿಗೆ ಮನುಷ್ಯನ ಮೇಲೆ ಪ್ರೀತಿ ಬರೋದಿಲ್ವೋ, ವಸ್ತುಗಳ ಮೇಲೆ ಪ್ರೀತಿ ಜಾಸ್ತಿ ಇತ್ತು ಅಂದರೆ, ಅವನಲ್ಲಿ ಮೂಢನಂಬಿಕೆ ಇತ್ತು ಅಂದರೆ ಅಲ್ಲಿ ಯಾವತ್ತೂ ಸಂತೋಷ ಇರೋದಿಲ್ಲ.
ಯಾಕೆಂದರೆ ನೋಡಿ, ಒಂದು ಸಂತೋಷ ನೆಮ್ಮದಿ ಅನ್ನೋದು ಒಬ್ಬ ವ್ಯಕ್ತಿ ವ್ಯಕ್ತಿಯಿಂದಾನೇ ಪಡ್ಕೋಬೇಕು, ವಸ್ತುಗಳಿಂದ ಅಲ್ಲ. ನಾವು ಯಾವ್ದಾದ್ರು ವಸ್ತುಗಳ ಹತ್ರ ಕೂತ್ಕೊಂಡು ಮಾತಾಡಿದರೆ ಅವೇನಾದ್ರು ತಿರುಗಿ ಮಾತಾಡ್ತಾವ? ಅವೇನಾದ್ರು ಸ್ಪಂದಿಸ್ತಾವ? ಇಲ್ಲ. ವ್ಯಕ್ತಿ ಮಾತಾಡ್ತಾನೆ ನಮ್ಮ ಜೊತೆ, ನಮ್ಮ ಭಾವನೆಗಳಿಗೆ ಸ್ಪಂದಿಸ್ತಾನೆ. ಈ ಒಂದು ಪ್ರೀತಿ ವಿಶ್ವಾಸ ಏನೇ ಇದ್ರೂ ಮನೆಯವರಿಗೆ ಕೊಡೋಣ ಬಿಡಿ, ಯಾಕೆಂದರೆ ಅವ್ರ ಜೊತೆ ನಾವು ಯಾವಾಗಲೂ ಇರ್ತೀವಿ. ಹೊರಗಡೆ ಎಷ್ಟೇ ಕೆಲಸ ಮಾಡಿ ಬಂದರೂ ಯಾರ ಹತ್ರನೂ ಒಂದು ಸ್ವಲ್ಪ ಜಗಳ ಆಯಿತು, ಒಂದು ಸ್ವಲ್ಪ ಬೇಜಾರಾಯಿತು, ಮನೆಯವ್ರ ಜೊತೆ ಚೆನ್ನಾಗಿದ್ವಿ ಅಂದರೆ, ಮನೆಯವರೆಲ್ಲರೂ ನಮ್ಮ ಜೊತೆ ಚೆನ್ನಾಗಿ ಮಾತಾಡಿದ್ರು ಅಂದರೆ ಪ್ರೀತಿಯಿಂದ, ಅದು ಯಾವುದು ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ. ಬಟ್ ಮನೇಲಿ ನೆಮ್ಮದಿ ಇಲ್ಲ, ಆಚೆ ಕಡೆಯಲ್ಲಿ ಏನಾದ್ರು ಒಂದು ಕಿರಿಕಾಯ್ತು ಅಂದರೆ ವ್ಯಕ್ತಿ ಏನು ಮಾಡ್ತಾನೆ? ಬೇರೆ ಯಾವುದೋ ಒಂದು ದುರಭ್ಯಾಸಗಳನ್ನು ಮಾಡ್ಕೊತಾನಷ್ಟೇ. ಮನಸ್ಸು ಸರಿ ಇಲ್ಲ, ಬೇಜಾರಾಗ್ತಿದೆ, ನೋವಾಗ್ತಿದೆ, ನೋವನ್ನು ಮರಿಬೇಕು ಅಂತ ಹೇಳಿ ಯಾವುದಾದ್ರು ಕೆಟ್ಟ ಚಟಗಳನ್ನು ಶುರು ಮಾಡ್ಕೊತಾನೆ. ಯಾವ ವ್ಯಕ್ತಿಗೆ ಒಂದು ಪ್ರೀತಿ ವಿಶ್ವಾಸವನ್ನು ಅನುಭವಿಸೋಕ್ಕೆ ಬರೋದಿಲ್ವೋ, ಆ ಒಂದು ಕಿಕ್ಕು ಸಿಗಲ್ವೋ, ಆಗ ಅವನು ಬೇರೆ ಒಂದು ಕಿಕ್ಕಿಗೆ ಜಂಪ್ ಆಗ್ತಾನೆ. ಆಮೇಲೆ ಹೇಳೋದು, ಅವರಿಂದ ಲೈಫು ಹಾಳಾಯಿತು, ನಮ್ಮವರೇ ನಮಗೆ ಆಗಲಿಲ್ಲ, ನಮ್ಮವರೇ ನಮಗೆ ಮೋಸ ಮಾಡಿದರು, ಅದಕ್ಕೆ ನಾನು ಹೀಗಾಗಿದ್ದೀನಿ ಅಂತ. ಮೊದಲು ನಾವು ಚೆನ್ನಾಗಿರ್ಬೇಕಲ್ವಾ? ನಮ್ಮ ಬಗ್ಗೆ ನಾವು ಎಷ್ಟು ಯೋಚನೆ ಮಾಡ್ತೀವಿ ದಿನದಲ್ಲಿ. ಬರೀ ಅವರಾಗೆ ಇವರಾಗೆ, ಅವ್ರು ಅದನ್ನು ಮಾತಾಡಿದ್ರು, ಇವ್ರು ಇದನ್ನು ಮಾತಾಡಿದ್ರು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಬರೀ ನಮ್ಮ ಯೋಚನೆ ಎಲ್ಲ ಬರೀ ಆಚೆ ಕಡೆನೇ ಇದ್ದರೆ ನಮ್ಮ ಬಗ್ಗೆ ನಮಗೆ ಹೇಗೆ ಗೊತ್ತಾಗುತ್ತೆ? ಹೌದು, ಇವಾಗ ನಾವು ಒಬ್ಬರ ಹತ್ರ ಮಾತಾಡ್ತಾ ಇದ್ದೀವಿ ಅಂತಂದರೆ ಅದು ಸರಿನೋ ಅಥವಾ ತಪ್ಪು ಅನ್ನೋದು ನಮಗೆ ಹೇಗೆ ಗೊತ್ತಾಗಬೇಕು? ಮೂರ್ಖರಿಗಷ್ಟೇ ನಾನು ಮಾಡೋದೆಲ್ಲ ಸರಿ ಅಂತ ಅನಿಸುತ್ತೆ. ಆದರೆ ಬುದ್ಧಿವಂತರು ವಿಚಾರವಂತರು ಹಾಗಲ್ಲ. ತಮ್ಮ ಬಗ್ಗೆನೂ ಯೋಚನೆ ಮಾಡಿ, ಎದುರುಗಡೆ ಇರೋ ವ್ಯಕ್ತಿಯ ಬಗ್ಗೆನೂ ಯೋಚನೆ ಮಾಡಿ ಮಾತಾಡ್ತಾರೆ.